ಹಿರಿಯ ಪ್ರಾಥಮಿಕ ಶಾಲೆ ಸುತ್ತೂರು. ಈ ಶಾಲೆಗೆ ಇವತ್ತು ಆಸ್ಟ್ರೇಲಿಯಾ, ಫಿಲಿಪೈನ್ಸ್ ಮತ್ತು ಅಮೇರಿಕಾ ಈ ದೇಶಗಳಿಂದ ವಿದೇಶಿಯರ ತಂಡ, ವಾಟರ್ ಏಡ್ ಟೀಮ್, ಇವರು ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಮೈಸೂರು ಇವರ ಸಹಯೋಗದೊಂದಿಗೆ ನಮ್ಮ ಶಾಲೆಗೆ ಭೇಟಿ ನೀಡಿ ಕುಡಿಯುವ ನೀರಿನ ವ್ಯವಸ್ಥೆ, ಮಳೆ ನೀರಿನ ಸಂಗ್ರಹದ ವ್ಯವಸ್ಥೆ ಮತ್ತು ಶೌಚಾಲಯ ವ್ಯವಸ್ಥೆ ಮತ್ತು ಶಾಲೆಯಲ್ಲಿ ಮಕ್ಕಳಿಗೆ ಏನೆಲ್ಲ ಅನುಕೂಲಗಳಿದೆ ಅವುಗಳನ್ನು ಕಣ್ಣಾರೆ ನೋಡಲಿಕ್ಕೆ ಮತ್ತು ಇದರಿಂದ ಏನು ಉಪಯೋಗ ಇದೆ ಅದನ್ನು ತಿಳ್ಕೊಳ್ಳೋಕ್ಕೆ, ಅಭ್ಯಾಸ ಮಾಡೋಕ್ಕೆ ಅಂತ ಒಂದು ತಂಡ ಬಂದಿತ್ತು. ಸುಮಾರು 35 ಜನರ ತಂಡ. ಆ ತಂಡವನ್ನು ನಾವು ಇವತ್ತು ಶಾಲೆಯಲ್ಲಿ ಸ್ವಾಗತಿಸಿ ಅವರಿಗೆ ನಮ್ಮ ಶಾಲೆಯಲ್ಲಿ ಸರ್ಕಾರದ ವತಿಯಿಂದ ಹಾಗೂ NGO ಸಂಸ್ಥೆ ಏನು ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಆಗಲಿ, ITC company ಆಗಲಿ, ಶ್ರೀ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಗ್ರಾಮಾಭಿವೃದ್ಧಿ ಸಂಸ್ಥೆ ವತಿಯಿಂದ ನಮಗೇನೆಲ್ಲ ಧನ ಸಹಾಯ ಮಾಡಿದ್ದಾರೆ, ಇವುಗಳ ಬಗ್ಗೆ ಅವ್ರಿಗೆ ನಮ್ಮ ಒಂದು ಪರಿಚಯವನ್ನು ಮಾಡಿಕೊಟ್ಟು ಅವರು ಶಾಲಾ ಮಕ್ಕಳ ಜೊತೆ ಬೆರೆತು, ಶಾಲಾ ಮಂತ್ರಿಮಂಡಲದ ಜೊತೆ ಎಲ್ಲ ಸೇರಿ ಅವರು ಈ ಒಂದು ಏನು ವ್ಯವಸ್ಥೆ ಇದೆ ಅದನ್ನೆಲ್ಲನೂ ತಿಳ್ಕೊಂಡು ತುಂಬ ಹರ್ಷವನ್ನು ವ್ಯಕ್ತಪಡಿಸಿದ್ರು. ಶಾಲೆ ಉತ್ತಮವಾಗಿದೆ, ಉತ್ತಮ ರೀತಿ ಇನ್ನೂ ಮುಂದುವರಿಲಿ ಅಂತ ಹೇಳಿ ನಮಗೆ ಹಾರೈಸಿ ನಂತರ ಹಾಂ, ಅದೇ ಅಕ್ಷರದಾಸೋಹ ಅಡುಗೆ ಕೋಣೆಗೂ ಹೋಗ್ಬಿಟ್ಟು ಅಡುಗೆ ವ್ಯವಸ್ಥೆ ಏನು ಅಕ್ಷರದಾಸೋಹ ಪ್ರಧಾನಮಂತ್ರಿ ಪೋಷಣ್ ಅಭಿಯಾನದ ಏನು ಪೌಷ್ಟಿಕಾಹಾರ ವಿತರಣೆ ಕಾರ್ಯಕ್ರಮ ಯಾವ ರೀತಿ ನಡೀತಾ ಇದೆ ಅಂತ ಕೂಡ ಅವರು ಕಣ್ಣಾರೆ ನೋಡಿದ್ರು, ಅಡುಗೆ ತಯಾರಿಕೆ ಹೆಂಗಾಗ್ತಾ ಇದೆ ಅಂತೇಳಿ.
ಅದು ಅಡುಗೆ ಮನೆಗೆ ಹೋಗಿರಲ್ಲ ಸರ್?
ಮತ್ತು ಅದರ ರುಚಿಯನ್ನು ಸಹ ಕೆಲವು ಸದಸ್ಯರು ಸವಿದು ಭಾಳ ಚೆನ್ನಾಗಿದೆ ಅಂತ ತೃಪ್ತಿ ವ್ಯಕ್ತಪಡಿಸಿ ನಂತರ ನಮ್ಮ ಒಂದು ಬೀಳ್ಕೊಡುಗೆಯನ್ನು ಪಡೆದು ಮುಂದಿನ ಸ್ಥಳಕ್ಕೆ ತೆರಳಿದ್ರು.
ನೀವು ಏನಾಗಿದ್ದೀರಿ ಶಾಲೆ?
ಹಾಂ,
ಶಾಲೆ ಏನಾಗಿದ್ದೀರಿ?
ನಾನು ಈ ಶಾಲೆಯ ಬಡ್ತಿ ಮುಖ್ಯ ಶಿಕ್ಷಕನಾಗಿದ್ದೀನಿ.
ನಿಮ್ಮ ಹೆಸರು?
ನಾಗರಾಜು, ಬಿ ನಾಗರಾಜು ಅಂತ ಹೇಳಿ.